ಹಾಯ್, ಹಲೋ, ನಮಸ್ಕಾರ. Welcome back to Shilpa Avinash vlogs. ಯಾರ್ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
Because ಇದು ಹೃದಯಗಳ ವಿಷಯ, ಈ ವಿಷಯ ವಿಷ ವಿಷಯ.
ಇವತ್ತು ಏನಪ್ಪ ದಿಢೀರಂತ ಬಂದ್ಬಿಟ್ಟಿದ್ದಾಳೆ ಅಂತ ಅಂದ್ಕೊಂಡಿದ್ದೀರಾ? ಅಫ್ಕೋರ್ಸ್ ಇಷ್ಟೊಂದು ರೆಡಿಯಾಗಿ ಏನು ವ್ಲಾಗ್ ಮಾಡ್ತಾವಳೆ ಅಂತ ಅಂದ್ಕೊಂಡಿದ್ರೆ, ಎಸ್, ಇವತ್ತು ನಾನು ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀನಿ ಶಾಪಿಂಗ್ಗೆ ಅಂತ ಅಂದ್ಬಿಟ್ಟು. ಇದು ಸಡನ್ ಪ್ಲ್ಯಾನ್ ಆಗಿದ್ದು. ಇವತ್ತು ವ್ಲಾಗ್ ಮಾಡೋ ಮೂಡಲ್ಲೇ ಇರಲಿಲ್ಲ, ಸುಮ್ಮನೆ ಹಂಗೇನೆ ಟಿಫನ್ ಮಾಡಿ ಮಲ್ಕೊಂಡಿದ್ದೆ. ನನ್ನ ಫ್ರೆಂಡ್ ಕಾಲ್ ಮಾಡಿದ್ಲು, ಬಾ ಚಿಕ್ಕಪೇಟೆಗೆ ಹೋಗೋಣ, ಸ್ವಲ್ಪ ಶಾಪಿಂಗ್ ಮಾಡಬೇಕು ಅಂತ. ಅದಕ್ಕೆ ನಾನು ರೆಡಿಯಾಗಿ ನಿಂತ್ಕೊಂಡ್ಬಿಟ್ಟೆ, ಶಾಪಿಂಗ್ ಹೋಗೋಣ ಅಂತ ಇವಾಗ ಹೊರಟಿದ್ದೀವಿ. ಅವರು ಆಲ್ ಅಲ್ಲಿ ಬರ್ತಾರೆ, ಆನ್ the way join ಆಗ್ತಾರೆ. ನಾನು ಇವಾಗ ಮನೆಯಿಂದ ಹೋಗ್ತಾ ಇದ್ದೀನಿ. ಅದಕ್ಕೆ ಬೇಗ ಬೇಗ ಎಲ್ಲ ರೆಡಿಯಾಗಿ ಇದು ಮಾಡ್ಕೊಂಡಿದ್ದೆ. ನಾನು ಒಬ್ಬಳೇ ಹೋಗ್ತಾ ಇರೋದು, ಅಲ್ಲಿ ಅವರಿಬ್ಬರು ಜಾಯ್ನ್ ಆಗ್ತಾರೆ ನನ್ನ ಫ್ರೆಂಡ್ಸು. ಇವತ್ತಿನ ಔಟ್ಫಿಟ್ ಏನಪ್ಪ ಅಂತಂದರೆ ಇದು ಗಾಯ್ಸ್ ನೋಡಿ. ಓಕೆ ಗಾಯ್ಸ್, ಬನ್ನಿ ಹೋಗೋಣ, ಟೈಮ್ ಆಗಿದೆ. ಅಲ್ಲೇ ಟೈಮ್ ಬಂದುಬಿಟ್ಟು ಒಂದೂವರೆ. ನಮ್ಮ ಹಸ್ಬೆಂಡ್ಗೆ ಅಡುಗೆ ಎಲ್ಲ ಮಾಡಿ ಇಕ್ಕಿದ್ದೀನಿ, ಅವ್ರು ಬಂದು ಊಟ ಮಾಡ್ಕೊತಾರೆ. ಟೈಮ್ ಐತೆ, ಮಳೆ ಬರೋ ಸೂಚನೆ ಇದೆ. ಸೊ ಬೇಗ ಹೋಗಿ ಬೇಗ ಬಂದುಬಿಡೋಣ ಅಂತ ಹೋಗ್ತಾ ಇದ್ದೀನಿ. ಬನ್ನಿ ಗಾಯ್ಸ್, ಅಲ್ಲಿ ಹೋದ್ಮೇಲೆ ನನ್ನ ಫ್ರೆಂಡ್ಸ್ ಸಿಕ್ಕಿದ್ಮೇಲೆ ನಾನು ಸಿಗ್ತೀನಿ.
ಎಷ್ಟೋ ಹೊತ್ತು ಕಾಯಿಸಿ ಇವಾಗ ಇಬ್ರು ಒಂದೊಂದು ಎತ್ಕೊಂಡು ಬಂದವ್ರೆ ನೋಡಿ. ಇಲ್ಲೊಬ್ಳು ಎತ್ಕೊಂಡ್ ಬಂದವಳು, ಇಲ್ಲೊಬ್ಳು ಎತ್ಕೊಂಡ್ ಬಂದವಳೆ. ಹಾಯ್ ಮಾಡ್ರೆ ಜೊತೆ ಹಾಯ್. ಇವಾಗ ನೋಡಿ ಮಾತಾಡಿಸ್ತಾರೆ. ಅಯ್ಯೋ ಕಂದ ಹಾಯ್ ಮಾಡ್ತೈತೆ. ಹಾಯ್ ಮಾಡು ಬಂಗಾರಿ, ಹಾಯ್. ನೀನ್ ಮಾಡು ಹಾಯ್. ಇಲ್ಲಿ ನೋಡಿ ಬನ್ನಿ ಗಾಯ್ಸ್, ಸ್ವಲ್ಪ ಸಾಕಾಗ್ಬಿಟ್ಟವ್ರೆ. ಅಲ್ಲಿ ಮೆಟ್ರೋ ಹತ್ರ ಹೋಗ್ಬಿಟ್ಟು ಸಿಗ್ತೀನಿ. ಕೇಳಿಸ್ತಿದ್ಯಾ ಇಲ್ವೋ ಕೇಳಿಸ್ತಿದ್ಯಾ ಇಲ್ವೋ ಗೊತ್ತಿಲ್ಲ, ಬನ್ನಿ ಅಲ್ಲಿ ಹೋಗೋಣ.
ಆ್ಯಕ್ಚುಲಿ ಬಂದಿದ್ದೀವಿ ಮೆಟ್ರೋ ಹತ್ರ. ಇವ್ರು ನೋಡಿ ಪಿಳ್ಳೆಗಳು ಹೆಂಗ್ ಬರ್ತಾವ್ರೆ. ಇವರು ಈ ಮಕ್ಳನ್ನ ಬಿಟ್ಬಿಟ್ಟವ್ರು ಅಲ್ಲೇ ಹೋಗ್ತಾ ಇದ್ದೀರಾ?
ಬನ್ನಿ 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 ಗಾಯ್ಸ್, ಇವಾಗ ಮೆಟ್ರೋ ಹತ್ತಿ ಚಿಕ್ಕಪೇಟೆ ರೀಚ್ ಆದ್ಮೇಲೆ ಸಿಗ್ತೀನಿ ಗಾಯ್ಸ್. ಈ ಮಕ್ಳನ್ನ ಎತ್ಕೊಂಡು ವಿಡಿಯೋ ಮಾಡ್ಕೊಂಡು ಹೋಗೋಕ್ಕಾಗಲ್ಲ, ಬನ್ನಿ ಇವಾಗ ಹೋಗೋಣ.
ಮೆಟ್ರೋ ಹತ್ತಿದ್ದೀವಿ. ಇಲ್ಲಿ ನೋಡಿ ಎಲ್ಲ ಕೂತಿದ್ದಾರೆ. ಇವಳು ನೋಡಿ, ಇವಳ ಅವಳೊಬ್ಳು ಕೂತವಳೆ, ಇಲ್ಲೊಬ್ಳು ಕೂತವಳೆ. ಇವ್ರಿಬ್ರನ್ನ ಸಂಭಾಳ್ಸೋದೇ ಇವಾಗ ಒಂದಿರೋದು ಟಾಸ್ಕ್ ಇವ್ರಿಬ್ರಿಗೆ. ಹೋಗ್ತಾ ಇದೀವಿ. ಹಾಯ್ ತಿರುಗು.
ಇವಾಗ ಮೆಟ್ರೋ ಇಳ್ದಿದ್ದೀವಿ. ಮೆಟ್ರೋ ಇಳ್ದು ಚಿಕ್ಕಪೇಟೆ ಹತ್ರ ಇವಾಗ ಅಲ್ಲಿ ಒಳಗಡೆ ಹೊರ್ಗಡೆ ಹೋಗ್ಬೇಕು. ಇವಳ್ದಂತೂ ನೋಡೋಕ್ಕಾಗ್ತಿಲ್ಲ friends, photo video photo video ಅಂತ ತಲೆ ತಿಂತ ಕೂತವಳೆ. ಇವಳೊಬ್ಳು, ಇವಳು ನಾನು ಲಿಫ್ಟಲ್ಲಿ ಹೋಗ್ತೀನಿ ಅಂತ ಬಡ್ಕೊತ ಬಿದ್ದವಳೆ. ಇವಳು ನನಗೆ ನನಗೆ ನೀವಿಬ್ಬರು ಸಂಬಂಧನೇ ಇಲ್ಲ ಅಂತ ಅವಳ ಪಾಡಿಗೆ ಅವಳು ಹೋಗ್ತವಳೆ. ನಮ್ಮ ಪರಿಸ್ಥಿತಿ ಏನು ಗೈಸ್, ಈ ಥರ ಮಕ್ಕಳೆಲ್ಲ ಇದು ಮಾಡ್ಕೊಂಡು.
ಸುಮಿತಿನ ಎತ್ಕೊಳ್ಳೋಣ.
ಬನ್ನಿ ಗೈಸ್, ಇವಾಗ ಬಾ ಎತ್ಕೊಂತೀನಿ ನಿನ್ನ, ಬಾ ಎತ್ಕೊಂತೀನಿ, ಅಲ್ಲ ಆಗಲ್ಲ ಅದು ಅದು ನಿಂಗೆ ಆಗಲ್ಲ ನಿನಗೆ. ಇವಾಗ ಹಿಂಗೆ ಹಾಯ್ ಮಾಡು, ಹಾಯ್ ಜೋರಾಗನ್ನು ಹಾಯ್ ಅಂತ. ಎಲ್ಲ ಏನ್ ಮಾಡ್ತಿದ್ದೀರಾ ಗಾಯ್ಸ್? ಅವ್ರು ನೋಡಿ ಗಾಯ್ಸ್ ಹೆಂಗ್ ಬರ್ತಾವ್ರೆ ಅಂತ ಅಂತಂದ್ರೆ ಆಟ ಆಡ್ಕೊಂಡು ಬರ್ತಾವ್ರೆ ಅಷ್ಟು. ಇವಾಗ ನಾವು ನಾವ್ ಹೆಂಗ್ ಹೆಂಗ್ ಬಂದ್ಬಿಟ್ಟಿದೀವಿ ಅಂತ ಅಂತಂದ್ರೆ ಅಲ್ಲಿ ಚಿಕ್ಕಪೇಟೆ ಕಡೆಗೆ ಹೋಗ್ಬೇಕಿತ್ತು, ಕೆ ಆರ್ ಮಾರ್ಕೆಟ್ ಕಡೆ ಬಂದಿದೀವಿ. ಹಿಂಗೆ ಮಾತಾಡ್ಕೊಂಡು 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 ಕೆ ಆರ್ ಮಾರ್ಕೆಟ್ ಕಡೆ ಬಂದ್ಬಿಟ್ಟಿದೀವಿ. ಇವಾಗ ಹೋಗೋಣ ಬನ್ನಿ. ಅಲ್ಲಿ ಅಲ್ಲಿ ಇವರು ಶಾಪಿಂಗ್ಗೆ ಅಂತ ಕರ್ಕೊಂಡ್ ಬಂದ್ಬಿಟ್ಟು ಇವ್ರು ಶಾಪಿಂಗ್ ಮಾಡ್ತಾ ಇಲ್ಲ, ಇದು ಯಾವ್ದೋ ಹೋಟ್ಲು ಹುಡುಕ್ತವ್ರೆ ಗಾಯ್ಸ್, ಇದು ಯಾವ್ದೋ ಹೋಳ್ಗೆ ಮನೆ ಅಂತ. ಅಯ್ಯೋ ಎಷ್ಟು ಆಡ್ತಿದವ್ರೆ ನೋಡಿ ಗಾಯ್ಸ್, ಸಾಕ್ ಸಾಕಾಗೋಯ್ತು ಇಷ್ಟಕ್ಕೇನೆ. ಮುಂದೆ ಇವ್ರು ಏನೇನ್ ಮಾಡಿಸ್ತಾರೆ ಗೊತ್ತಿಲ್ಲ. ಬನ್ನಿ, ಇವಳು ಇವಳ್ದೆ ಅರ್ಧ ಹೋಳಿಗೆ ಮನೆ ಅಂತ ಹುಡ್ಕೊಂಡ್ ಕೂತವಳೆ.
ಇರು ಇರು, ಇಟ್ಕೊಂಡ್ ತಿಂತಾ ಇದಾರೆ. ಇಟ್ಕೊಂಡಿದ್ಯಾ?
ಇವಳೊಬ್ಳು ಜೋಳ ಬೇಕು ಜೋಳ ಬೇಕು ಅಂತ ನಮ್ಮನ್ನ ಸಾಯಿಸ್ತಾವಳೆ. ಇವಳೊಬ್ಳು ಬಿಟ್ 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 ಬಿಟ್ಟು ಹೋಗ್ತಾಳೆ ಹುಡ್ಗಿನ ಹುಡ್ಗಿನ ಒಳ್ಳೆ. ಯಾನೇ ನಿಂದು? ಹಾ ನೋಡಿ ಗೈಸ್, ಕಾಳು ಕಾಳು ಅಂತವಳೆ, ಕೊಡ್ಸು ಕೊಡ್ಸು ಅಂತವಳೆ. ಹಾ ಅವಳು ಇವಳು ಕೊಡ್ತಾ ಇಲ್ಲ, ನಾವೇನ್ ಮಾಡೋದು ಗಾಯ್ಸ್? ಆಕ್ಚುಲಿ ಇವಾಗ ಇವ್ರು ನನ್ನನ್ನು ಏನಂತ ಕರ್ಕೊಂಡ್ ಬಂದಿದ್ದಾರೆ ಅಂತಂದ್ರೆ ಚಿಕ್ಕಪೇಟೆಗೆ ಶಾಪಿಂಗ್ ಮಾಡೋಣ ಅಂತ ಕರ್ಕೊಂಡ್ ಬಂದಿದ್ದು, ಸರಿನಾ? ಇಲ್ಲಿ ನೋಡಿದ್ರೆ ಶಾಪಿಂಗ್ ಮಾಡೋದಕ್ಕೆ ಎಷ್ಟೊಂದು ಅಂಗಡಿ ಐತೆ. ಫಸ್ಟ್ ಇವ್ರು ಹುಡುಕ್ತಾ ಇರೋದು ಊಟ, ಊಟಕ್ಕೆ ಹೋಟೆಲ್ಗೆ ಹೆಂಗೆ ಕರ್ಕೊಂಡ್ ಬಂದ್ರು ಗೊತ್ತಾ ಗಾಯ್ಸ್? ಫುಲ್ಲು ಟಯರ್ಡ್ ಆಗೋಗಿದ್ದೀನಿ. ಇವಾಗ ಅಲ್ಲೇನೋ ಭರ್ಜರಿ ಊಟಕ್ಕೆಲ್ಲ ಕರ್ಕೊಂಡ್ ಬಂದವ್ರೆ. ಇಲ್ಲಿ ನೋಡಿ ಗಾಯ್ಸ್, ನೋಡಿ ಭರ್ಜರಿ ಊಟಕ್ಕೆ ಬಂದಿದೀವಿ. ಏನೇನೋ ಬಡಿಸ್ತವ್ರೆ, ಬಡ್ಸೋದ್ಮೇಲೆ ತೋರಿಸ್ತೀನಿ.
ಚಿನ್ನು ಎದು
ಇವ್ರಿಗೆ ಹಾಕಿ ಪಾಯಸ.
ಗಾಯ್ಸ್ ನೋಡಿ, ಮದ್ವೆ ಮನೆಗೆ ಬರ್ಸ್ತಾರಲ್ಲ ಆ ಥರ. ಇದೇನಿದು?
ಇದು welcome drink
ಹಾ,
ರಸಮ್.
ಇವ್ರ ಸ್ಟೈಲ್ ನೋಡಿ ಗಾಯ್ಸ್.
ಎಷ್ಟು ಫೇಮಸ್ ಇದೆ.
ಇವಳು ನೋಡಿ ಗಾಯ್ಸ್. ಹಾಯ್ ಮಾಡು. ಎಲ್ಲಿ ಬಂದ್ರು ಹಾಯ್
ಹ್ಮ್ ಹ್ಮ್ ಬೇಡ ಆಯ್ ಅಂತ.
ಹಾಯ್ ಮಾಡು. ಈ ಊಟನ ಹುಡಿಕೊಂಡು ಇವಳು ಬಂದಿರೋದು, ಭರ್ಜರಿ ಊಟ ಭರ್ಜರಿ ಊಟ ಅಂತ. ನಮ್ನೊಳೆ ಸಾಕ್ ಸಾಕ್ ಮಾಡಿದ್ಲು ಗಾಯ್ಸ್.
ಬ್ಯಾಗ್ ಇಟ್ಬಾರ್ದು. ಏಯ್, ನೀನ್ ಕರೆಕ್ಟಾಗಿ ಇಳಿಸ್ಬೇಕಿತ್ತು. ಅಲ್ಲೆಲ್ಲೋ ಇಳಿಸ್ಬಿಟ್ಟು ನೆಟ್ಕೊಂಬಂದ್ರೆ ನನ್ ಕನ್ಫ್ಯೂಸ್ ಆದ್ರೆ ನಾವೇನ್ ಮಾಡೋಣ?
ಹ್ಮ್
ನೀನು ಇದ್ರಲ್ಲಿ ತಿನ್ನು.
ಗಾಯ್ಸ್ ಇವಾಗ ಮತ್ತೆ ಹ್ಮ್ ಇವಾಗ ಊಟ ಮಾಡಿ ಸಿಗ್ತೀವಿ ಗಾಯ್ಸ್.
ಏ, ಅವಳು ತಿಂತ, ನೀನ್ ತಿನ್ನು ನಂದ್ರಲ್ಲಿ.
ಇಲ್ಲಿ ಒಬ್ಬಿಟ್ಟು ಹಾಕಿದ್ವಿ ಇವಾಗ ಕಾಯೋಬಿಟ್ಟು. ಇಲ್ಲಿ ಬಿಳಿ ದೋಸೆ ಹಾಕಿದ್ದಾರೆ. ಏನೇನೆಲ್ಲ ಕೊಡ್ತವ್ರೆ ಗಾಯ್ಸ್. ಇವಳು ಬಕ ಬಕ ಅಂತ ತಿಂತವಳೆ, ಏನು ನೋಡ್ತಾನೆ ಇಲ್ಲ. ತಿನ್ನು ಬೇಗ ಮಮ್ಮಿ. ಇವಳು ಏನ್ ಮಾಡ್ತವಳೆ ಅಂತ ಅಂತಂದ್ರೆ ಇವಾಗ ಒಂದು ಇನ್ಸಿಡೆಂಟ್ ಆಯ್ತು. ನನ್ಗೆ ಹಿಡಿಯ ಹಿಂಗೆ ಹಿಂಗೆ ಹಿಡಿಯ ಹಿಂಗೆ ಗಾಯ್ಸ್. ಇವಾಗ ಒಂದು ಇನ್ಸಿಡೆಂಟ್ ಆಯ್ತು. ಇದೇನಪ್ಪ ಏನಪ್ಪಾ ಅಂತಂತಂದ್ರೆ ಈ ಹೋಟ್ಲದ್ದು ರೂಲ್ಸ್ ಏನಪ್ಪಾ ಅಂತಂದ್ರೆ, ಇವಾಗ ಎಷ್ಟು ಜನ ಬಂದಿರ್ತೀವಿ ಅಷ್ಟು ಮೀಲ್ಸ್ ಮೀಲ್ಸ್ ತಗೊಳ್ಳೋದಾದ್ರೆ, ಅಂದ್ರೆ ಫುಲ್ ಅನ್ಲಿಮಿಟೆಡ್ ಅನ್ಲಿಮಿಟೆಡ್ ತಗೊಳ್ಳೋದ್ರೆ ಫುಲ್ ಮೂರು ತಗೊಬೇಕು. ಬರೀ ಇಬ್ರು ತಗೊಂಡು ಒಬ್ರಿಗೆ ಶೇರ್ ಮಾಡೋಂಗಿಲ್ಲ. ಸೊ ನಾವೇನ್ ಮಾಡಿ, ಇಲ್ಲಿ ಜಾಸ್ತಿ ಕೊಡ್ತಾರಲ್ವಾ, ಇಬ್ರು ತಗೊಳ್ಳೋಣ, ನಾವು ಶೇರ್ ಮಾಡೋಣ ಅನ್ಕೊಂಡ್ ಬಂದ್ವಿ. ಆಮೇಲೆ ಹೇಳ್ತೀನಿ ಗಾಯ್ಸ್.
ಅಲ್ಲಿ ನೋಡಿದ್ರೆ ಆ ಥರ ತಗೊಂಡ ತಗೊಳಂಗಿರ್ಲಿಲ್ವಂತೆ ಗಾಯ್ಸ್. ಅಂದರೆ ಮೂರು ಜನ ಬಂದರೆ ಮೂರು ಜನನೇ ಅನ್ಲಿಮಿಟೆಡ್ ಅದು ತೊಗೊಬೇಕಿತ್ತಂತೆ ಮೀಲ್ಸ್ ಫುಡ್ನ. ಆದರೆ ನಾವೇನು ಮಾಡಿಬಿಟ್ವಿ, ಇಬ್ಬರಿಂದ ಅಂದರೆ ಜಾಸ್ತಿ ಫುಡ್ ಕೊಡ್ತಾರಲ್ಲ, ಇಬ್ಬರಲ್ಲಿ ಎರಡು ತೊಗೊಳ್ಳೋಣ, ಒಂದು ಶೇರ್ ಮಾಡೋಣ ಅಂದ್ಕೊಂಡಿದ್ವಿ. ಅವ್ರು ಇಲ್ಲ ಅಂತ ಹೇಳಿದ್ರು.
ಏನಾಗೈತೆ ಗೊತ್ತಾ, ಇಲ್ಲಿ ಹೋಟ್ಲು ಮೇಲೆ ಇರೋ ಸಿಟ್ಟಿಗೆ ಇವ್ರು ಏನ್ ಮಾಡ್ತವ್ರೆ ಅಂತ ಅಂತಂದ್ರೆ ತಿನ್ನಕ್ ಆಗ್ತಿಲ್ಲ, ಆದ್ರೂ ಹಾಕಿ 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 ಅಂತ ಹಿಂಸೆ ಕೊಟ್ಟು ಹಾಕಿಸ್ಕೊಂತಿದ್ದಾರೆ. ತೋರಿಸ್ತೀನಿ ಅವ್ರ ತಟ್ಟೆಗಳನ್ನ ಹೆಂಗ್ ಮಾಡ್ಕೊಂಡವ್ರೆ ಅಂತ. ಇಲ್ಲಿ ನೋಡಿ ಗಾಯ್ಸ್, ಗೊಜ್ಜೆ ಗೊಜ್ಜೆ ತರ ಮಾಡ್ಕೊಂಡವ್ರು. ನನ್ನ ತಟ್ಟೆ ನೋಡಿ, ನನ್ಗೆ ಎಷ್ಟು ಬೇಕು ಅಷ್ಟೇ ಹಾಕಿಸ್ಕೊಂತ ಇದೀನಿ. ಇವ್ರು ಹಂಗಲ್ಲ, ಇವಳು ಅಂತ ಇವಳು ಸಿಟ್ಟಲ್ಲಿ ಹಾಕಿಸ್ಕೊಂತವಳೆ ಹಾಕಿ ಹಾಕಿ ಅಂತ. ನೋಡಿ ಗಾಯ್ಸ್ ಹೆಂಗ್ ಮಾಡ್ತಾವಳೆ ಇವಳು.
ನೋಡಿ ಗಾಯ್ಸ್, ಹೆಂಗ್ ತಿಂತಾ ಇದ್ದಾಳೆ. ಅನ್ಲಿಮಿಟೆಡ್ ಅಂತ ಸಖತ್ತಾಗಿ ಬಾಡಿಸ್ತಾ ಇದ್ದಾಳೆ. ನಾನ್ ಸ್ಟಾಪ್ ಬ್ಯಾಟಿಂಗ್ ಇವಳ್ಗೆ ಆಗ್ತಾ ಇಲ್ಲ.
ನಾನಲ್ಲ, ನಮ್ಮಿಬ್ರಕ್ಕಿಂತ ಜಾಸ್ತಿ ತಟ್ಟೆ ತೋರಿಸ್ತೀನಿ, ತಟ್ಟೆ ತೋರಿಸ್ತೀನಿ ಯಾರು ಅಂತ.
ನೋಡಿ, ನಾನ್ ನಾನು ಎಲ್ಲ ಹಾಕ್ಸ್ಕೊಂಡಿದೀನಿ, ಏನು ತಿನ್ನಕ್ ಆಗ್ತಾ ಇಲ್ಲ.
ಅವಳ ತಟ್ಟೆ ಜಾಸ್ತಿ ಇದೆ, ನನ್ನ ತಟ್ಟೆ ಜಾಸ್ತಿ.
ಅವ್ರಿಬ್ರು ನೋಡಿ, ಅವಳು ನೀಟಾಗಿ ಎಲ್ಲ ತಿಂದು ಖಾಲಿ ಮಾಡ್ತಾ ಇರೋದು ಅಂದ್ರೆ ಇಲ್ಲಿ ಇದಾರಲ್ಲ ಗಾಯ್ಸ್ ಗಾಯ್ಸ್ ಅಂತ ಅವಳೇನೆ.
ಸಾಕು ಗಾಯ್ಸ್, ಎಲ್ಲ ಮುಗೀತು. ಇದೊಂದು ಸೂಪು, ಸೂಪ್ ಕುಡಿತಾ ಇದ್ದೀನಿ.
ಫಸ್ಟಿಗೆ ಕುಡಿಯೋದು ನನ್ನ ಅಷ್ಟೇ ಕುಡಿತಾಳೆ. ನಾನೇ ವಿಡಿಯೋ.
ಊಟ ಹೇಗಿತ್ತು? ಸಖತ್ತಾಗಿತ್ತು, ಎಲ್ಲ ಮಸ್ತ್ ಚೆನ್ನಾಗಿತ್ತಾನೆ. ಇವ್ರೇನೋ ಇದೇನೋ ತಗೊಳಕಂತ ಬಂದವ್ರೆ, ಇಲ್ಲೊಂದೊಂದು ಗಂಟೆ ಮಾಡಿಸ್ತವ್ರೆ ಗಾಯ್ಸ್. ಇಲ್ಲಿ ಇವರು ಕುಣಿತ ಬಿದ್ದವ್ರೆ. ಇವ್ರೇನೋ ವಿಂಡೋ ಕರ್ಟನ್ ಅಂತೆ, ಡೋರ್ ಕರ್ಟನ್ ಅಂತೆ ಏನೇನೋ ತಗೊಳಕ್ ಬಂದವ್ರೆ. ಬನ್ನಿ ಗೈಸ್, ಇದು ಮುಗಿಸ್ಕೊಂಡು ನೆಕ್ಸ್ಟ್ ಎಲ್ಲಿಗೆ ಹೋಗ್ತಾರೆ ನೋಡೋಣ. ಇವಾಗ ಅಲ್ಲಿ ಏನೇನೋ ನೋಡಿ, ಇದೇನೇನೋ ಶಾಪಿಂಗ್ ಎಲ್ಲ ಮಾಡಿ ಇವಾಗ ಇದೇನೋ ಕೈ ಕಾಲು ತಗೋಬೇಕಂತ ಬಂದವ್ರೆ ನೋಡಿ.
ಮಾಡೆ ವಿಡಿಯೋ.
ಇವಳೇನೋ ವರಲಕ್ಷ್ಮಿ ಕೈ ಕಾಲು ತಗೋಬೇಕಂತೆ ಲಕ್ಷ್ಮಿಗೆ. ಬನ್ನಿ ಗೈಸ್, ಏನ್ ತಗೋತಾಳು ನೋಡೋಣ. ಇಲ್ಲಿ ನೋಡಿ ಎಷ್ಟೋ ಚೆನ್ನಾಗಿದಾವಲ್ಲ, ಏನೇನೋ ಇದಾವೆ. ಮುಕ್ಕುವಾಡ ಇವಳು ತಗೊ ಇವಳು ತಗೊಂತಿದ್ದಾಳೆ, ಇವಳು ತಗೊಂತ ಇಲ್ಲ, ಇವಳು ಮಾತ್ರ ತಗೊಂತಾಳೆ.
ನಾನೇನು ತಗೊಳಲ್ಲ.
ಇವ್ರ ಗಂಡ ಎಷ್ಟು ದುಡ್ಡು ಕೊಟ್ಕೊಳಿಸಿದಾರೋ ಕಾಣೆ. ಇವಾಗ ಶಾಪಿಂಗ್ ಮಾಡಿದ್ವಿ, ಇದೆ ಇಷ್ಟೇ ಶಾಪಿಂಗ್ ಮಾಡಿರೋದು. Because ಈ ಮಕ್ಳುಗಳನ್ನ ಕರ್ಕೊಂಡು ನಮಗೆ ಶಾಪಿಂಗು ಮಾಡಕ್ ಆಗ್ತಿಲ್ಲ, ಓಡಾಡಕ್ಕೂ ಆಗ್ತಿಲ್ಲ. ಬಂದಿದ ತಕ್ಷಣ ಹೊಟ್ಟೆ ತುಂಬಾ ತಿನ್ನಿಸ್ಬಿಟ್ಲು. ಇವಾಗ ಮುಂದೆ ಹೋಗು ಅಂದ್ರೇನೆ ಹೋಗಕ್ ಆಗ್ತಾ ಇಲ್ಲ ಗಾಯ್ಸ್. ಇಲ್ಲಿ ಕೇಳಿಸ್ತಿದ್ದೆ ಇಲ್ವೋ ಗೊತ್ತಿಲ್ಲ, ನನ್ ಮೈಕು ತರ್ಲಿಲ್ಲ ನೋಡಿ. ಇವಳು ಮಾಡವೆಲ್ಲ ಇವೇ ಅವಾಂತರ. ಇವಳೊಬ್ಳು ಎಲ್ಲ ಎಲ್ಲಾ ತರನು ಸುಮ್ಮನೆ ಕರ್ಕೊಂಡ್ ಬಂದು ಫ್ರೆಂಡ್ಸ್, ಏನು ತಗೊಂತಾನೆ ಇಲ್ಲ. ಬೇಜಾರಾಯ್ತು. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ ಗಾಯ್ಸ್. ಇವಾಗ ಆಟೋ ಬುಕ್ ಮಾಡ್ಕೊಂಡು ಹೋಗ್ತಾ ಇದೀವಿ ಗಾಯ್ಸ್.
ಅಳು ಬರ್ತೈತೆ.
ತುಂಬಾ ಅಂದ್ರೆ ತುಂಬಾ ಟಯರ್ಡ್ ಆಗೋಗ್ಬಿಡುತ್ತೆ, ಆಗ್ತಾ ಇಲ್ಲ ಗಾಯ್ಸ್. ಇವಾಗ ಎಷ್ಟ್ ಗಂಟೆಗೆ ಎಷ್ಟ್ ಹೊತ್ತಿಗೆ ಮನೆಗೆ ಹೋಗ್ತೀವಿ ಅನ್ನಿಸ್ತೈತೆ. ಏನು ಶಾಪಿಂಗ್ ಮಾಡ್ಲಿಲ್ಲ, ಸುಮ್ನೆ ಬಂದು ಚಿಕ್ಕಪೇಟೆ ನೋಡಕ್ ಬಂದಂಗ ಆಗೈತೆ. ಇಲ್ಲಿ ಬಂದು
ಫುಲ್ಲು ಫುಲ್ ಫೆಸ್ಟಿವಲ್ಗೆ ಜಾಮ್.
ವರಲಕ್ಷ್ಮಿ ಹಬ್ಬ ಬಂದ್ಬಿಡ್ತಲ್ವಾ, ಫುಲ್ಲು ಜಾಮು. ಈ ಟೈಮಲ್ಲಿ ಯಾರು ಬಂದ್ರು ಏನು ತಗೊಳಕ್ಕೂ ಆಗಲ್ಲ. ಅದ್ರೊಳಗೆ ಈ ಮಕ್ಳುಗಳನ್ನ ಕಟ್ಕೊಂಡಂತೂ ಬಂದ್ರೆ ಏನು ತಗೊಳಕ್ಕಾಗಲ್ಲ ಗಾಯ್ಸ್. ನಾವ್ ಬಂದ್ ತಪ್ಪು ಮಾಡಿದ್ವಿ ಗಾಯ್ಸ್. ಇವಾಗ ಅಂತೂ ಇಂತೂ ಕಷ್ಟ ಪಟ್ಕೊಂಡು ಮನೆಗೆ ಬಂದ್ವಿ ಗಾಯ್ಸ್. ನಿಜ ಇಷ್ಟಪಟ್ಟಂತಲ್ಲ, ಕಷ್ಟ ಪಟ್ಕೊಂಡು ಮನೆಗೆ ಬಂದ್ವಿ ನಿಜ. ಇವ್ರ ಜೊತೆ ಹೋಗಿ ನನಗೆ ಸಾಕು ಸಾಕಾಗೋಯ್ತು ಗಾಯ್ಸ್. ಇವ್ರ ಜೊತೆ ಯಾವತ್ತೂ ಇನ್ನೆಲ್ಗೂ ಹೋಗ್ಬಾರ್ದು ಅನಿಸ್ಬಿಡ್ತು. ನೋಡಿ ಬಂದು ಹೆಂಗೆ ಕೂತವ್ರೆ. ಅಯ್ಯೋ ಯಪ್ಪ ಗಾಯ್ಸ್, ಸುಸ್ತಾಗೋಯ್ತು. ಇವಾಗ ಮನೆಗೆ ಬಂದಿದ್ದೀನಿ. ಇವಾಗ ಇವ್ರಿಗೆ ಟೀ ಕಾಫಿ ಕೊಟ್ಬಿಟ್ಟು ಇವ್ರನ್ನ ಕಳ್ಸೋದು ಅಷ್ಟೇನೆ.
ಅದು ಕೊಡ್ಬೇಡ, ಹೋಗು ಅಂತ ಡೈರೆಕ್ಟಾಗಿ ಬಿಸಾಕ್ತಾವ.
ಗಾಯ್ಸ್. ಓಕೆ, ಈ ವಿಡಿಯೋ ಇಷ್ಟೇ ಗಾಯ್ಸ್, ಇನ್ನೇನು ಇಲ್ಲ.
ಏ ಓ ಕ್ಯಾಬ್.
ಇಲ್ಲಿ ನೋಡಿ, ಶಾಪಿಂಗು ಅಷ್ಟೇ ಜಾಸ್ತಿ ಏನು ಮಾಡಲಿಲ್ಲ, ಇಷ್ಟೇನೆ. ಅವಳು ಇವಳು ಅಷ್ಟೇ ತೊಗೊಂಡಿದ್ದು ಏನೇನು. ಇವಳು ಒಂದೇನೋ ತೊಗೊಂಡ್ಲು ಅಷ್ಟೇ. ಇವಳೇ ಇನ್ನೆಲ್ಲ ಮಿಕ್ಕಿದೆಲ್ಲ ಮಾಡಿದ್ದು. ಇನ್ಯಾರು ನಾನ್ಯಾರು ನಾನೇನು ತೊಗೊಳ್ಳೇ ಇಲ್ಲ ಗಾಯ್ಸ್. ಅಲ್ಲಿ ನನಗೆ ಬೇಕಾಗಿರೋಂಥ ನನಗೇನು ಸಿಗ್ಲೂ ಇಲ್ಲ, ನಾನು ತೊಗೊಳ್ಳೂ ಇಲ್ಲ. ಆಮೇಲೆ ನಾನು ಹುಡ್ಕಕ್ಕೂ ಹೋಗಲಿಲ್ಲ ನನಗೆ ಬೇಕಾಗಿರೋದನ್ನ. ಓಕೆ ಗಾಯ್ಸ್, ಈ ವಿಡಿಯೋ ಇಲ್ಲಿಗೆ.
ಇಲ್ಲಲ್ಲ.
ಆಮೇಲೆ ಇನ್ನೊಂದು ಏನಪ್ಪ ಅಂತ ಅಂತಂದರೆ, ನಾವು ಹೋಗಿದ್ದು ಚಿಕ್ಕಪೇಟೆಗೆ ಶಾಪಿಂಗ್ಗೆ ಅಂತ, ಅಲ್ಲಿ ಹೋಗಿದ್ದು ತಿನ್ನೋದೇ ಆಯಿತು. ಒಂದೆಷ್ಟು one one and half hour ತಿಂದಿದ್ದೀವಾ, ಒಂದೂವರೆ ಗಂಟೆ ತಿಂದಿದ್ದೀವಾ?
ಹುಚ್ಚು ಹಿಡಿದ್ಬಿಟ್ಟಿರ್ಬೇಕಲ್ವಾ? ಅಲ್ಲ ಕಣೆ, ಹುಚ್ಚು ಹಿಡ್ದ್ಬಿಟ್ಟಿದ್ಯಾ ಯಾರ್ಗಾರ ಒಬ್ರಿಗೆ?
ಏ ಒಂದೂವರೆ ಗಂಟೆ ಟೈಮು ಗೈಸ್, ತಿನ್ನಕ್ಕೆ ಟೈಮ್ ವೇಸ್ಟ್ ಮಾಡಿದ್ದೀವಿ.
ಸುಮ್ನೆ ಒಬ್ರೊಬ್ರೆ ಮಾತಾಡ್ತಾವ.
ಆದ್ರೂ ನಾವು ಶಾಪಿಂಗ್ಗೆ ಅಂತ ಹೋಗಿದ್ದು, ಅಲ್ಲಿ ನಾವು ತಿನ್ಕೊಂಡೇ ಕೂತ್ಕೊಂಡ್ವಿ, ಅಲ್ಲೇ ಟೈಮ್ ವೇಸ್ಟ್ ಮಾಡಿಬಿಟ್ವಿ ಅಷ್ಟೇ ಗೈಸ್, ಇನ್ನೇನು ಇಲ್ಲ.
ಇವಳು ನೋಡ್ಬಿಟ್ಲು.
ಇದೇ ಇವತ್ತಿನ ಬ್ಲಾಗು. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.